ಎಲ್ಲರಿಗೂ ನಮಸ್ಕಾರ. ಪ್ಲೇಟ್ನೊಳಗೆ ನೀವು ನೋಡತ್ತಿರ್ಬೋದು ಇದೇನೈತಂತೇಳಿ. ಇದು ಸ್ಪೆಷಲ್ ಕೊಲ್ಲಾಪುರಿ ಬಡಂಗ್ ಐತ್ರಿ. ಸ್ಪೆಷಲ್ ಕೊಲ್ಲಾಪುರಿ ಬಡಂಗ್ ಅಂದ್ರೆ ನಾವು ರೆಡಿಮೇಡ್ ತರ್ತೀವಲ್ಲ ಪ್ಯಾಕೆಟ್ ಬಡಂಗ, ಆಮೇಲೆ ಬೇಕ್ರಿ ಒಳಗೆ ಸಿಗ್ತಾವಲ್ಲ ಬಡಂಗ, ಆ ಟೈಪ ನಾವು ಮನೆಯೊಳಗನ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಯಾವ ರೀತಿ ಮಾಡೋದಂತೇಳಿ ಇವತ್ತು ತೋರ್ಸಾವ್ರಿದ್ದೀವಿ. ಇದು ವಿಡಿಯೋ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಇದಕ್ಕೆ ಏನೇನು ತೊಗೊಂಡೀವಿ ಒಂದ್ಸಲ ನೋಡೋಣ ಬರ್ರಿ. ಶೇಂಗಾ ಕಾಳು ತೊಗೊಂಡೀವಿ, ರುಚಿಗೆ ಉಪ್ಪು ತೊಗೊಂಡೀವಿ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯ್ದ ಕೆಂಪು ಖಾರ ತೊಗೊಂಡೀವಿ, ಕರಿಬೇವು ತೊಗೊಂಡೀವಿ, ಬೆಳ್ಳುಳ್ಳಿ ತೊಗೊಂಡೀವಿ, ಪುಟಾಣಿ ಪುಡಿ ಮಾಡಿ ಇಟ್ಕೊಂಡಿವಿ, ಆಮೇಲೆ ಮೇನ್ ಇಂಗ್ರೀಡಿಯೆಂಟ್ಸ ಹಪ್ಪಳ ಖಾರ ತೊಗೊಂಡೀವಿ. ಈಗ ನೀವು ನೋಡ್ತಿರ್ಬೋದು ವಾಟಿ ಒಳಗೆ ಹಪ್ಪಳ ಖಾರ ಅಂದ್ರೆ ನಾವು ಹಪ್ಪಳ ಮಾಡ್ಬೇಕಾದ್ರೆ ಇದು ಹಪ್ಪಳ ಖಾರ ಅಂತ ಸಿಗ್ತೈತಲ್ಲ, ಆ ಹಪ್ಪಳ ಖಾರ ಹಾಕೋದ ಮರಿಬೇಡ್ರಿ. ಇದು ಒಂದು ಟಿಪ್ಸ ನೀವು ಇತ್ತಂದ್ರೆ ಯಾವ ರೆಡಿಮೇಡ್ ಬಡಂಗನೂ ನೀವು ತರೋದು ಜರೂರತ್ತಿಲ್ಲ. ಮನೆಯೊಳಗನ ಮಸ್ತ್ ಪಕ್ಕಿ ಬಡಂಗ ಮಾಡಿ ಮನೆ ಮಂದೆಲ್ಲ ತಿನ್ನುವಂಥ ಬಡಂಗ ನಾವು ಮನೆಯೊಳಗನ ಟೇಸ್ಟಿಯಾಗಿ ಮಾಡ್ಕೋಬೋದು ರೀ. ಈಗ ಒಂದು ದೊಡ್ಡ ಕಡಾಯಿ ಇಟ್ಕೊಂಡು ಕಡಾಯಿಗೆ ಎಣ್ಣೆ ಹಾಕಾಕತ್ತಿದ್ದೀವಿ ರೀ. ಎಣ್ಣೆ ಸ್ವಲ್ಪ ಜಾಸ್ತಿ ಇರಲಿ, ಅಂದ್ರೆ ನಮ್ಮ ಬಡಂಗದ್ದು ಚುರುಮುರಿ ಎಷ್ಟು ಅದಾವಲ್ಲ ಅದನ್ನು ನೋಡ್ಕೊಂಡು ನಾವು ಎಣ್ಣೆ ಹಾಕ್ಬೇಕಾಗ್ತೈತಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೆ ರುಚಿ ಚಲೋ ಬರ್ತೈತೆ ರೀ. ಅದ್ರ ಸಲುವಾಗಿ ಎಣ್ಣೆ ಜಾಸ್ತಿ ಹಾಕೀವಿ. ಹಿಂಗೆ ಎಣ್ಣೆ ಹಾಕಿ ಎಣ್ಣೆ ಕಾದ ಕೂಡಲೇ ಶೇಂಗಾ ಕಾಳು ಇತ್ತಲ್ಲ, ಆ ಶೇಂಗಾ ಕಾಳೆಲ್ಲ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಶೇಂಗಾ ಕಾಳನ್ನು ಜಾಸ್ತಿ ಇರ್ತಾವ. ಇದಕ್ಕೆ ನಾನು ನಿಮಗೆ ಟಿಪ್ಸ್ ಹೇಳಿದ್ನಲ್ಲ, ಆ ಹಪ್ಪಳ ಖಾರ, ಆಮೇಲೆ ಪುಟಾಣಿ ಪುಡಿ. ಪುಟಾಣಿ ನಾವು ತೊಗೊಂಡು ಮಿಕ್ಸಿ ಒಳಗೆ ಪೌಡ್ರ್ ಮಾಡಿ ಇಟ್ಕೊಳ್ಳೋದ್ರಿ, ನೈಸ್ ಪೌಡ್ರ್ ಮಾಡಿ ಇಟ್ಕೊಳ್ಳೋದು. ಇವು ಎರಡು ಇಂಗ್ರೀಡಿಯೆಂಟ್ಸ್ ಇದ್ದು ಅಂದ್ರೆ ನಮ್ಮ ಬಡಂಗ ಮಸ್ತ್ ಆಕ್ಕತಿ. ಈಗ ಶೇಂಗಾ ಕಾಳು ಫುಲ್ ಹಾಕಿವ್ರು ನಾವು. ಶೇಂಗಾ ಕಾಳು ಹಾಕಿದ ನಂತರ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟು ಆಮೇಲೆ ಕರಿಬೇವು ಹಾಕೋದ್ರಿ. ಕರಿಬೇವು ಜಾಸ್ತಿ ಇರಲಿ, ಕರಿಬೇವು ಎಷ್ಟು ಜಾಸ್ತಿ ಇರ್ತೈತಲ್ಲ ಅಷ್ಟು ಮತ್ತು ರುಚಿ ಫ್ಲೇವರ ಚಲೋ ಕೊಡ್ತೈತೆ ರೀ. ಅದ್ರ ಸಲುವಾಗಿ ಈಗ ಜೀರಿಗೆ ಒಂದು ಎರಡು ಚಮಚೆ ಜೀರಿಗೆ ಹಾಕಕತ್ತಿದ್ದೀವಿ. ಆಮೇಲೆ ಒಂದೆರಡು ಚಮಚೆ ಸಾಸಿವೆ ಹಾಕಕತ್ತಿದ್ದೀವಿ. ಸಾಸಿವೆ ಜೀರಿಗೆ ಇದೇ ಎಣ್ಣೆ ಒಳಗನ ಹಾಕಿಬಿಡುದ್ರಿ. ಮೊದಲ ಸಾಸಿವೆ ಜೀರಿಗೆ ಹಾಕಂಗಿಲ್ಲ. ಮೊದಲ ಸಾಸಿವೆ ಜೀರಿಗೆ ಹಾಕಿರಂದ್ರೆ ಅವ ಹೊಯ್ತು ಹುರ್ಕಾಡ್ಲೆ ಆಗ್ತಾವ ಅಂತಾರೆ ನಮ್ಮ ಕಡೆ, ಅಂದ್ರೆ ಸೀದ್ ಹೋಗ್ತಾವೆ. ಅದ್ರ ಸಲುವಾಗಿ ಶೇಂಗಾ ಕಾಳ ಕರಿಬೇವು ಹಾಕಿದ ನಂತರ ಹಾಕೋದ್ರಿ. ಈಗ ಬೆಳ್ಳುಳ್ಳಿ ನಾವು ಸ್ವಲ್ಪ ಅವಳು ಚೌಳು ಜಜ್ಜಿ ಬೆಳ್ಳುಳ್ಳಿ ಇಟ್ಟೀವಿ, ಆ ಬೆಳ್ಳುಳ್ಳಿನೂ ಹಾಕಿಬಿಟ್ಟು ರೀ. ಬೆಳ್ಳುಳ್ಳಿ ಸಾಕಷ್ಟು ಹಾಕ್ರಿ.
ಬೆಳ್ಳುಳ್ಳಿ ಭಾಳ ಹಾಕ್ತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ, ಭಡಂಗ ಮಸ್ತ್ ಆಕತ್ರಿ. ಇದನ್ನು ಭಾಳ ಪೇಸ್ಟ್ ಟೈಪ್ ಮಾಡಂಗಿಲ್ಲ, ಅವಳು ಚವಳು ಅಂದ್ರೆ ಒಂದು ಬೆಳ್ಳುಳ್ಳಿ ಒಳಗೆ ಎರಡರಿಂದ ಮೂರು ಪೀಸ್ ಆಗ್ಬೇಕ್ರಿ. ಆ ಟೈಪ್ ಖಾರ ಕಲ್ಲದೊಳಗೆ ಜಸ್ಕೊಂಬಿಡೋದ್ರಿ. ಶೇಂಗಾ ಕಾಳು ಚಟಪಟ ಅಂದ ಮ್ಯಾಲಿನ ಸಿಪ್ಪೆಲ್ಲ ಸಿಡಿಯೋ ತನಕ ಇದನ್ನು ನಾವು ಹುರ್ಕೊಳ್ಳೋದ್ರಿ. ಹಿಂಗೆ ಹುರಿದ ನಂತರ ಅದಕ್ಕೆ ಅರಿಶಿನ ಪುಡಿ ಹಾಕೋದ್ರಿ. ಅರಿಶಿನ ಪುಡಿ ಆದ ನಂತರ ಧನಿಯಾ ಪುಡಿ, ಧನಿಯಾ ಪುಡಿ ಆದ ನಂತರ ಬ್ಯಾಡಗಿ ಮೆಣಸಿನ್ಕಾಯ್ದ ಅಚ್ಚ ಖಾರದ ಪುಡಿ. ನಮಗೆ ಬಡಂಗ್ ಸ್ವಲ್ಪ ಸ್ಪೈಸಿ ಖಾರ ಖಾರ ಬೇಕಾಗಿತ್ತಪ್ಪ ಅಂತಂದ್ರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ರಿ. ಇಲ್ಲ ಮನ್ಯಾಗ ಸಣ್ಣವ್ರನ್ನು ತಿನ್ನೋರು ಅದಾರ ಅಂತಂದ್ರೆ ಸ್ವಲ್ಪ ಖಾರ ಕಡಿಮೆ ಹಾಕ್ರಿ. ಕಲರ ಭಾಳ ಚಲೋ ಬರ್ತೈತಿ. ಈಗ ನೀವು ನೋಡ್ತಿರ್ಬೋದು, ಅರಿಶಿನ ಪುಡಿ ಖಾರ ಹಾಕಿದ ನಂತರ ಈಗ ನಾವು ಅದಕ್ಕೆ ನಾವು ಸಣ್ಣ ಮಾಡಿ ಇಟ್ಟಿದ್ದವಲ್ಲ ಹಪ್ಪಳ ಖಾರ, ಆ ಹಪ್ಪಳ ಖಾರ ಒಂದೂವರೆ ಚಮಚ ಹಾಕಾಕತ್ತಿದ್ದೀವಿ ರೀ. ಈ ಹಪ್ಪಳ ಖಾರದೊಳಗೆ ಸ್ವಲ್ಪ ಉಪ್ಪಿನ ಅಂಶ ಇರ್ತೈತಿ, ಅದ್ರ ಸಲುವಾಗಿ ನೋಡ್ಕೊಂಡು ಹಾಕ್ರಿ. ಮುಂದೆ ನಾವು ಉಪ್ಪು ಹಾಕೋರ್ದೀವಿ, ಅವಾಗ ಉಪ್ಪು ಹಾಕ್ಬೇಕಾದ್ರೆ ಅವಾಗ ನೋಡ್ಕೊಂಡು ಹಾಕ್ಬೇಕ್ರಿ. ಈಗ ಪುಟಾಣಿ ಪುಡಿ ಬಂತು ನೋಡ್ರಿ. ಪುಟಾಣಿ ಪುಡಿ ಈ ಒಗ್ಗರಣೆ ಒಳಗೆ ಹಾಕಿಬಿಡ್ತಂದ್ರೆ ಕರೆಕ್ಟಾಗಿ ಅಂಟ್ಕೊಂಡ್ಬಿಡ್ತೈತ್ರಿ ಅದು. ಹಿಂಗೆ ಪುಟಾಣಿ ಪುಡಿ ಹಾಕಿರಂದ್ರೆ ನಮ್ದು ಒಗ್ಗರಣೆ ಮಸ್ತ್ ಆಕತ್ರಿ. ನೋಡ್ರಿ, ಎಲ್ಲ ಕೂಡಿದ ನಂತರ ಕಲರ್ ಎಷ್ಟು ಚಂದ ಬಂದೈತಿ. ಎಣ್ಣೆ ಜಾಸ್ತಿ ಎದಕ್ಕೆ ಹಾಕಬೇಕಂತ ಹೇಳಿದ್ನಂತೇಳಿ ಈಗ ನಿಮ್ಗೆ ಗೊತ್ತಾಗಿರ್ಬೋದು. ಈಗ ನಾವು ಒಂದು ಅರ್ಧ ಕೆ ಜಿ ಗುಂಡು ಚುರುಮುರಿ ತೊಗೊಂಬಂದವ್ರಿ. ಚುರುಮುರಿ ಒಳಗೆ ಮೂರ್ನಾಲ್ಕು ನಮೂನಿ ಅದಾವ. ಅದ್ರೊಳಗೆ ಈ ಸ್ಪೆಷಲ್ ಭಡಂಗ್ ಚುರುಮುರಿ ಅಂತೇಳಿ ಸಿಗ್ತಾವ. ಆ ಭಡಂಗ್ ಚುರುಮುರಿನ ತಗೋರಿ ನೀವು. ಅಂದ್ರೆ ನಾವು ರೆಡಿಮೇಡ್ ಚುರುಮುರಿ ಏನಿರ್ತಾವಲ್ಲ ಅದ ಟೈಪ್ ಚುರುಮುರಿ ಆಗ್ತಾವ. ಇವು ಸ್ವಲ್ಪ ಕಾಸ್ಟ್ಲಿ ಅದಾವ. ಅಂದ್ರೆ ಒಂದು ಕೆ ಜಿಗೆ ನಮ್ಮಲ್ಲಿ ಒಂದು ನೂರ ಇಪ್ಪತ್ತು ರೂಪಾಯಿ, ಅರ್ಧ ಕೆ ಜಿಗೆ ಅರವತ್ತು ರೂಪಾಯಿ. ಅರವತ್ತು ರೂಪಾಯ್ದು ನೀವು ತಂದ್ರಂದ್ರೆ ಒಂದು ಬುಟ್ಟಿ ತುಂಬ ಬಡಂಗ ಹಾಕವ್ ನೋಡ್ರಿ. ಹಿಂಗೆ ಬಡಂಗ ಮಾಡ್ರಂದ್ರೆ ಸಂಜೆ ಟೈಮ ಚಹಾ ಜೊತೆ ಹೆಂಗೆ ಬೇಕಾದಂಗೆ ತಿನ್ಬೋದು ರೀ. ಚಹಾ ಬಡಂಗ, ಚಹಾ ಚೋಡ ಸುದ್ದಿ ನೋಡ ಅಂತಾರಲ್ಲ, ಹಂಗೆ ಈ ಬಡಂಗ ಜೋಡಿ ಚಹಾ ಮಸ್ತ್ ಕಾಂಬಿನೇಷನ್ ಆಕತ್ರಿ. ಮನ್ಯಾಗ ಉಪ್ಪಿಟ್ಟ ಅವಲಕ್ಕಿ ಅದು ಮಾಡಿದಾಗನು ಅದ್ರ ಜೊತೆ ಈ ಬಡಂಗ ಚಲೋ ಆಕತಿ. ಈಗ ನಾವು ಅದಕ್ಕೆ ಸಕ್ರೆ ಪುಡಿ ಸ್ವಲ್ಪ ಹಾಕಾಕತ್ತಿದ್ವಿ ರೀ. ರುಚಿ ಬ್ಯಾಲೆನ್ಸ್ ಆಗ್ಬೇಕಂತೇಳಿ ಸಕ್ರೆ ಪುಡಿ ಹಾಕಾಕತ್ತಿದೀವಿ. ಸಕ್ರೆ ಪುಡಿ ಆದ ನಂತರ ಅದಕ್ಕೆ ಉಪ್ಪು ಬರ್ತೈತೆ ರೀ. ಯಾಕಂದ್ರೆ ನಾವು ಫಸ್ಟ್ ಹಪ್ಪಳ ಖಾರ ಹಾಕೀವಿ, ಈಗ ನಾವು ರುಚಿ ನೋಡ್ಕೊಂಡು ಉಪ್ಪು ಹಾಕಿದ್ವಿ ರೀ. ಹಿಂಗೆ ಮಾಡ್ರಂದ್ರೆ ಬಡಂಗ ಮಸ್ತ್ ಆಕತಿ. ಈಗ ನೋಡ್ರಿ, ಶೇಂಗಾ ಕಾಳು, ಕರಿಬೇವು, ಈಗ ಬಂತು ನೋಡ್ರಿ ಉಪ್ಪು. ನೋಡ್ಕೊಂಡು ಉಪ್ಪು ಹಾಕೋದ್ರಿ. ಯಾಕಂದ್ರೆ ಉಪ್ಪು ಡಬಲ್ ಆತಂದ್ರೆ ನಾವು ಏನು ಮಾಡಿದೇವಲ್ಲ ಎಲ್ಲ ಕೆಟ್ಟ ಬಿಡ್ತೈತಿ. ಅದ್ರ ಸಲುವಾಗಿ ಉಪ್ಪು ನೋಡ್ಕೊಂಡು ಹಾಕ್ರಿ ಅಂತೇಳಿ ನಿಮಗೆ ಒಂದು ಸಲ ಬಿಟ್ಟು ಮೂರು ಸಲ ಹೇಳೀನಿ, ಕರೆಕ್ಟಾಗಿ ನೋಡ್ಕೊಂಡು ಹಾಕಿಬಿಡ್ರಿ. ಹಿಂಗೆ ಮಾಡ್ರಿ ಅಂದ್ರೆ ನೋಡ್ರಿ, ಆ ಪುಟಾಣಿ ಪುಡಿ ಹಪ್ಪಳ ಖಾರ ಅದ ಎರಡೂ ಚುರುಮುರಿಗೆ ಅಂಟ್ಕೊಂಡು ಬಿಡ್ತೈತೆ ರೀ. ಅವಾಗ ಚುರುಮುರಿ ಕಲರ ಎಷ್ಟು ಚಂದ ಬರ್ತೈತಿ ನೋಡ್ರಿ. ಹಿಂಗೆ ಚಂದ ಬಂತಂದ್ರೆ ಅಷ್ಟ ರುಚಿನೂ ಕೊಡ್ತೈತಿ. ಈಗ ನಮ್ಮ ಕೊಲ್ಲಾಪುರಿ ಮಸಾಲ ಭಡಂಗ ರೆಡಿ ಆಗೈತಿ. ಈಗ ನಾವು ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡೇವಿ. ಅದಕ್ಕೆ ಬಾಜುಕ ಒಂದು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಇದನ್ನು ಸಣ್ಣ ಉಳ್ಳಾಗಡ್ಡಿ ತಗೋರಿ, ಕೈಲೇ ಜಜ್ಜಿ ಆ ಚುರುಮುರಿ ಜೋಡಿ ತಿನ್ರಿ, ಹೆರಚಿ ತಿನ್ಬೇಡ್ರಿ. ಉಳ್ಳಾಗಡ್ಡಿ ಜಜ್ಜಿ ಒಡೆದು ತಿನ್ರಿ, ಅದ್ರದ್ದು ರುಚಿನ ಬೇರೆ ಇರ್ತೈತೆ ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ನಾವೆಲ್ಲ ಹಿಂಗೆ ಮಾಡ್ತೀವಿ, ನೀವು ಮಾಡಿರಿ. ಮತ್ತು ಈ ವಿಡಿಯೋ ನಿಮ್ಮ ಬಂಧು ಮಿತ್ರರಿಗೆಲ್ಲರಿಗೂ ಶೇರ್ ಮಾಡೋದ ಮರಿಬೇಡ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.